ಜಾಗತಿಕ ಲಿಂಗಾಯತ ಮಹಾಸಭಾ ಬೆಂಗಳೂರು ತಾಲೂಕಾ ಘಟಕ ರಾಮದುರ್ಗದ ವತಿಯಿಂದ ನಿನ್ನೆ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ರಾಮದುರ್ಗ ಪಟ್ಟಣದ ಮಹಾಂತೇಶ್ ನಗರದ ಶ್ರೀ ನಾಗಲಿಂಗೇಶ್ವರ ದೇವಸ್ಥಾನದ ಆವರಣದ ಆವರಣದಲ್ಲಿ ಜರುಗಿತು.
ಈಗ ಸಭೆಯ ಅಧ್ಯಕ್ಷರು ಆಗಿರುವಂಥ ಶರಣ ಶ್ರೀ ಮಹೇಶ್ ಎಸ್ ಕಲ್ಯಾಣಿಯವರು ಸಭೆಯನ್ನುದ್ದೇಶಿಸಿ ನಾಲ್ಕು ಮಾತಾಡ್ಕೊಂಡು ಕೇಳ್ಕೊತಾರೆ.
ಪ್ರಶ್ನೆ ಪರಿಹಾರ ಅಂತ ಹೇಳಿ ಇದೊಂದು ಬುಕ್ ಐತಿ. ಇದು ಕೇವಲ ಹತ್ತು ರೂಪಾಯಿ ಅವರು ಇಟ್ಟಾರ. ಇದರಲ್ಲಿ ನಮಗೆ ಲಿಂಗಾಯತ ಏನು ಒಂದು ಧರ್ಮ ಐತಿ, ಅದು ಹಿಂದೂ ಧರ್ಮದಿಂದ ಹೇಗೆ ಬೇರೆ, ಅಲ್ಲದೆ ನಮ್ಮವರೇ ಆದ ನಮ್ಮಲ್ಲಿನೇ ಒಂದು ಪಂಗಡವಾದಂಥ ವೀರಶೈವ ಏನು ಐತಿ, ವೀರಶೈವ ಅವರು ಧರ್ಮ ಅಂತಾರೆ. ಅದು ವೀರಶೈವ ಅನ್ನೋದು ನಮ್ಮಲ್ಲಿನ ಇದ್ದಂಥ ಒಂದು ಪಂಗಡ. ಅದು ಹೇಗೆ ವೀರಶೈವವು ಲಿಂಗಾಯತದಿಂದ ಹೇಗೆ ತತ್ವದೃಷ್ಟಿಯಿಂದ ಆಯಿತು, ಹೇಗೆ ಬೇರೆ ಅನ್ನೋದು ಈ ಪುಸ್ತಕದಲ್ಲಿ ಐತಿ. ಮತ್ತು ಹಿಂದೂ ಧರ್ಮ ಸಹ ಅನ್ನೋ ದೃಷ್ಟಿಯಿಂದ ನಾನು ಈ ಈ ಪ್ರಸಂಗದಲ್ಲಿ ಇದನ್ನು ಹೇಳಲಿಕ್ಕೆ ಹೇಳಿ ಹೇಳಿದ್ದೇನೆ. ಆದರೆ ಜಾಗತಿಕ ಲಿಂಗಾಯತ ಮಹಾಸಭಾದ ಕುರಿತು ಈಗ ನಾವು ಇನ್ನೊಂದು ಈ ಜಾಗತಿಕ ಈ ಸಿದ್ದಣ್ಣವರು ಹೇಳಿದರು ಜಾಮದಾರ್ ಅವರ ಕುರಿತು. ಜಾಮದಾರ್ ಅವರು ನಮ್ಮ ತಾಲೂಕಿನವರೇ. ಈ ಜ ಜಾಗತಿಕ ಲಿಂಗಾಯತ ಮಹಾಸಭಾ ಈ ಸ್ಟೇಜಿಗೆ ಈ ಇಷ್ಟು ಬರಬೇಕಾಯ್ತಂತಂದ್ರೆ ಅವರೇ ಕಾರಣ ಅಂತ ಹೇಳಿ ನಾವು ತಿಳ್ಕೋಬೇಕು. ಆ ಜಾಮದಾರ್ ಅವ್ರಿಗೆ ನಮ್ಮ ತಾಲೂಕು ತಾಲೂಕಿನವರೇ ಆಗಿದ್ದರಿಂದ ಅವರು ಸಂಘ ಈ ಲಿಂಗಾಯತ ಸಂಘಟನೆ ಬಗ್ಗೆ ಎಷ್ಟು ಎಷ್ಟೊಂದು ದುಡಿಲಿಕ್ಕೆ ಹತ್ಯಾರ ಅಂತ ಅನ್ನೋದು. ಯಾಕಂತಂದ್ರೆ ಅವರು ರಿಟೈರ್ ಆದಮೇಲೆ ಯಾವ್ಯಾವ ಆರ್ಥಿಕವಾಗಿ ಅವ್ರಿಗೆ ಎಷ್ಟೆಷ್ಟು ಲಕ್ಷ ಅಮೌಂಟ್ ಕೊಟ್ಟು ಅವ್ರಿಗೆ ಬೇರೆ ಬೇರೆ ಸಂಘಟನೆಯವರು ಅಂದರೆ ಬೇರೆ ಬೇರೆ ಇವರು ಕರೆದಿದ್ರು. ಆದರೂ ಅದನ್ನು ಇದನ್ನು ಬಿಟ್ಟು ಅವರು ಈ ಲಿಂಗಾಯತ ಸಂಘಟನೆಗೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟಾರಂತಂದ್ರು ಏನು ಇದಿಲ್ಲ. ಅದಕ್ಕಾಗಿ ನಾವು ಅವರ ಸ ಅವರಿಗೆ ಸಂಪೂರ್ಣವಾಗಿ ಸಹಕಾರ ಕೊಡಬೇಕು ಅಂತ ಹೇಳಿ ನಾ ಈ ಪ್ರಸಂಗದಲ್ಲಿ ತಮ್ಮೆಲ್ಲರನ್ನು ಕೇಳಿಕೊಂಡು ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ.
ಅಲ್ಲಿ ಕೈ ಮುಗಿದು ಹೇಳುವುದೆಂದ್ರೇನು, ಈ ವೇದಿಕೆಯ ಮೇಲೆ ಕೂತಂತ ಎಲ್ಲ ಹಿರಿಯರಿಗೂ ಹಾಗೂ ಮುಂಭಾಗದ ಕುತ್ತಲ್ಲಿ ಕೂತಂತ ಹಿರಿಯರಿಗೂ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿಗೂ ಶರಣು ಶರಣಾರ್ಥಿಗಳು.
ಇದು ಲಿಂಗಾಯತ್ ಮಹಾಸಭಾ ಬೆಂಗಳೂರು ತಾಲೂಕಾ ಘಟಕ ರಾಮದುರ್ಗ ನಮ್ಮನ್ನು ಗುರುತಿಸಿ ಇದು ಒಂದು ಜವಾಬ್ದಾರಿ, ಇದು ಹುದ್ದೆ ಏನಲ್ಲ, ಇದಂತ ಇದು ನಮಗೆ ಬೇಡ ಸರ್ ಅಂತಂದ್ರು ನಾವು ಬಂದೇ ಇರ್ತಿಲ್ಲ ಅವತ್ತು ಮೀಟಿಂಗ್ ಸಹಿತ. ಅದಕ್ಕೆ ಗೌಡ ನೀ ಇದನ್ನ ವಹಿಸಿಗೋ ಅಂತೇಳಿ ಮಾಳಾಡ್ ಸಾವ್ಕಾರು, ಡಾಕ್ಟರ್ ಕುಲ್ಗೂಡ್ ಅವರು, ಸಕ್ರೆ ಸರ್ ಅಷ್ಟರು ಬಂದ ಒಂದು ಇದನ್ನ ಹೇಳಿದ್ರು ನನಗೆ, ನೀನು ಅದನ್ನ ಜವಾಬ್ದಾರಿ ತಗೊಳ್ಳೋ ಅಂತೇಳಿ. ನಾವು ಈಗ ಒಂದು ಹದಿನೈದು ವರ್ಷದ ಹಿಂದೆ ಜಮದಾರ್ ಸಾಹೇಬರನ್ನ ಮುಂದಿಟ್ಟುಕೊಂಡ ಅದು ಹೋಗಿ ರಾಜಕೀಯ ಪಡ್ಕೊಂತು ತಾಲೂಕದ ಎಲ್ಲ ಲಿಂಗಾಯತರನ್ನು ಎಬ್ಬಿಸಿದ್ದೆ. ಅಲ್ಲಿಂತ್ರ ಎಲ್ಲೆಲ್ಲೋ ಬೆಳಗಾವಿ, ಹುಬ್ಳಿ ಎಲ್ಲ ಹೋರಾಟದಾಗೂ ಮಾಡಿದ್ದೆವು. ಅದನ್ನ ಆ ಕಾರಣದ ಹಿಡ್ಕೊಂಡ ಈ ಬಸವ ಬಸವದ ಬಸವಣ್ಣವರ ತತ್ವಗಳನ್ನು ಅದರಲ್ಲಿ ಇಟ್ಟುಕೊಂಡು ಮುಂದೆ ಈ ನಮ್ಮ ಜಮದಾರ್ ಸಾಹೇಬರು ಅದನ್ನ ಮುಂದೆ ಇಟ್ಟುಕೊಂಡನ ನಾವು ಲಿಂಗಾಯತರದ ಯಾವ ಮಟ್ಟಿಗೆ ನಾವು ಬೆಳಿಬೇಕು, ಯಾವ ಎದಕ್ಕೆ ಹೋಗ್ಬೇಕು ಅಂತ ಏನೋ ಯಾವುದೋ ಇದರೊಳಗೆ ಹೋಯ್ತು. ಅದಕ್ಕೆ ದಯಮಾಡಿ ನಮ್ದೊಂದು ವಿನಂತಿ, ನಾ ಏನು ಅಧ್ಯಕ್ಷರಲ್ಲ, ನೀವು ಅಧ್ಯಕ್ಷರ, ನೀವು ಬರುವ ವೇಳೆದಾಗ ಒಬ್ಬರು ಹಿಂದೆ ನಾಲ್ಕು ಮಂದಿ ಕರ್ಕೊಂಡ್ ಬರುವಂತ ವ್ಯವಸ್ಥೆ ಮಾಡಿದ್ರೆ ಅದ್ರ ಮುಂದೆ ಒಯ್ಯಲಿಕ್ಕೆ ನಾನು ಒಬ್ಬ ಅರ್ಹರದೀನಿ ಇಷ್ಟ. ನಂದು ಒಂದು ಇದು ಇದು ನಾವು ಕೂಡಲಾರ್ಕ ನಮ್ಮ ಸಮಾಜದ ಏಳಿಗೆ ಕಡಿಮೆ ಆಗ್ಲಿಕ್ಕೆ ಕಾರಣೀಭೂತ ಇದೆ. ನಾನು ಆ ನಂತರ ನಮ್ಮ ಸಮಾಜ ಪಂಚಮಸಾಲಿ ಸಮಾಜ ಅಂತೇಳಿ ನಾನು ನಾವು ಹೋರಾಡಿದ್ವು. ಈಗೂ ಹೋಯ್ತಿ, ನಾಳೆ ಮೀಟಿಂಗಿನೇ ಐತಿ, ಯಾರೂ ಬರಂಗಿಲ್ಲ, ಅಲ್ಲಿ ಹೋಗಿ ಮತ್ತೆ ಕುರ್ಚಿಗೆ ಬರ್ತಿದ್ದಾರೆ. ದಯಮಾಡಿ ನಾವು ಇದ ಸಮಾಜದವಂತ ಅಲ್ಲಂತ ನಾನು ಲಿಂಗಾಯತರಂತೆ ಎಲ್ಲಾನು ಒಳಗೊಂಡ ಕರ್ಕೊಂಡು ಹೋಗಾಕು ನಮ್ಮತ್ತೆ ನಮ್ಮತ್ತೆ ದೇವ್ರ ಬುದ್ಧಿ ಕೊಟ್ಟಾನ, ಯಾವ ಬಸವಣ್ಣವ್ರು ಕೊಟ್ಟಿದ್ದಾರೆ, ಅದ ತತ್ವ ಮುಂದೆ ಹಿಡ್ಕೊಂಡ ಬರ್ತೀವಿ. ದಯಮಾಡಿ ನಾವು ಯಾವ್ದೋ ಮೀಟಿಂಗ್ ಕರೆದ್ರೆ, ಒಗ್ಗಟ್ಟಿನ ಮೀಟಿಂಗ್ ಇದೇನಿದೆಲ್ಲ, ಒಗ್ಗಟ್ಟಿನ ಮೀಟಿಂಗ್ ಕರೆದ್ರೆ ಒಬ್ಬರ ಹಿಂದೆ ನಾಲ್ಕು ಮಂದಿ ಬರುವಂತದ್ದು ಬರೀ ತಾನ ಅದ ತತ್ವಕ್ಕೆ ಬರ್ತೈತಿ ಅನ್ನೋದನ್ನ ನಾನು ಮನಗೊಂಡ ಅದಕ್ಕೆ ಕಳಕಳಿ ವಿನಂತಿ ನಿಂತ್ರ ನಿಮ್ಗೆ ಹೇಳ್ತೀನಿ, ಹೆಣ್ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ, ಬೆಳಿಗ್ಗೆ ಎದ್ದ ವಿಭೂತಿ ಬಡ್ಕೊಂಡ್ ನಮ್ಮ ಮನೆ ನಮ್ಮ ಮನೆ ಹಿಂದ್ಗಡೆ ಒಬ್ಬರದ ಅವ್ರು ವಿಭೂತಿಯಾರ ಅಲ್ಲ ಅಂತೇಳಿ ಅನ್ನೋದು ಒಂದು ತಲೆಯಾಗಿತ್ತು. ಬೆಳಿಗ್ಗೆ ಎದ್ದು ಹೋಗುವಾಗ ತಾಯಿ ಮತ್ತು ಮಗಳು ಕೂಡ ಐದೂವರೆಗೆ ವಾಕಿಂಗ್ ಎದ್ದು ಹೋದಾಗ ವಿಭೂತಿ ಬಡ್ಕೊಂಡು ಫಸ್ಟ್ ಕ್ಲಾಸ್ ಕೂತ್ಬಿಟ್ಟಿದ್ರು ಅವ್ರ ಆರಾಮ್. ನಾನಾ ವಿಭೂತಿ ಹಚ್ಕೊಳ್ಳಾರ್ದ ವಾಕಿಂಗ್ ಹೋಗಿದ್ನಿ ಅವಸರ ಮಾಡಿ, ನಂದ ತಪ್ಪಾಗೈತೆ ಅಂತ ವಾಪಸ್ ಬಂದು ವಿಭೂತಿ ಹಚ್ಕೊಂಡೋಗಿದ್ನ.
ಆ ನಡೆ ನುಡಿ ನಮ್ಮನ್ನ ಬೆಳೆಸ್ತಾನ. ಅದಕ್ಕ ಇಲ್ಲಿ ಕರೆದ ಆ ನನಗ ಈ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಂತ ಎಲ್ಲರೂ ವೇದಿಕೆ ಮೇಲೆ ಕೂತಂತ ಹಿರಿಯರಾಗಲಿ, ನಿಕಟ ಮೊದಲೇನ ನಮ್ಮ ಮಹೇಶನ ನಮ್ಮ ಅವರು ನಿಕಟಪೂರ್ವ ಅಧ್ಯಕ್ಷರು ಇಲ್ಲಿ ಮತ್ತ ಅವರು ಕಾರ್ಯನಿರ್ವಹಿಸಿದ್ದಾರೆ. ಅವರ ಅಧ್ಯಕ್ಷರಂತೆ ನಮಗೆ ಹಿಂದೆ ಏನೆಲ್ಲ ಸಪೋರ್ಟ್ ಕೊಡ್ಲಿ, ಮಂದಿನ ಕೊಡಿಸುವಂತ ಇಲ್ಲಿ ಅಂತ ಹೊರಗೆ ಏನಾರು ಒಂದು ದೊಡ್ಡ ವ್ಯವಸ್ಥೆ ಮಾಡುವ ಎಲ್ಲರೂ ನಾವು ಅದೀವಿ. ಅಧಿಕಾರಿಗಳು ಶಾಸಕರು ನಮ್ಮವರದಾರ, ಹಿಂದಿದ್ದವರು ಶಾಸಕರದಾರ, ಉಪಯೋಗ ತಗೊಳ್ಳೋದಿಲ್ಲ ನಾವು. ಏನಾರ ಮಾಡ ಇದೊಂದು ಬಸವ ತತ್ವದ ಮುಂದೆ ಬೆಳ್ಯಾಕ ಆಸ್ಪತ್ರೆ ಮಾಡ್ಲಿ ಅಂತೇಳಿ ಇಲ್ಲಿ ನಮ್ಮನ್ನು ಕರೆದ ಅಧ್ಯಕ್ಷ ಮಾಡಿದ್ದು ಮತ್ತು ಕರೆದ ಯಾರು ಮಾತು ಮಾತಾಡಿದ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳಿ ಶರಣು ಶರಣಾರ್ಥಿಗಳು.
ನೂರ ತೊಂಬತ್ನಾಲ್ಕರಲ್ಲಿ, ಈಗ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರಾಗಿದ್ದೀವಿ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿಯವರು ನಮ್ಮ ಜಿಲ್ಲೆಗೆ ಬಂದಿದ್ದರು, ಬೆಳಗಾವಿಗೆ ಬಂದಿದ್ದರು. ನೂರು ವರ್ಷಗಳ ಹಿಂದೆ ಮಹಾತ್ಮ ಗಾಂಧಿಯವರು ಬೆಳಗಾವಿಗೆ ಬಂದು ಅಂದಿನ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದ ಇಪ್ಪತ್ನಾಲ್ಕನೇ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಅದು ಒಂದೇ ಒಂದು ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಮಾವೇಶ. ಆ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯ ತುಂಬ ಮಹಾತ್ಮ ಗಾಂಧೀಜಿಯವರ ಒಂದು ಭಾಷಣದ ಹಿನ್ನೆಲೆಯಲ್ಲಿ ಶತಮಾನೋತ್ಸವ ಆಚರಣೆ ಮಾಡಬೇಕು ಅಂತ ಅನೇಕ ಸಂಘಟನೆಗಳು ಪ್ರಾರಂಭ ಮಾಡಿದ್ದಾವೆ. ಈಗ ನನ್ನ ಪುಸ್ತಕದೊಳಗೆ ನೂರು ವರ್ಷದ ಹಿಂದೆ ಗಾಂಧೀಜಿಯವರು ಮಾತನಾಡಿದ ನಾಲ್ಕು ಮಾತುಗಳನ್ನು ಪ್ರಕಟ ಮಾಡಿದ್ದೇನೆ, ಅದನ್ನು ಓದಿ ಬಿಡುತ್ತೇನೆ. ಲಿಂಗಾಯತರಿಗೆ ಮಹಾತ್ಮ ಗಾಂಧೀಜಿಯವರ ಸಂದೇಶ. ಅವತ್ತು ಹರ್ಡೇಕರ್ ಮಂಜಪ್ಪನವರಿದ್ದರು, ಆಮೇಲೆ ಸಿದ್ದರಾಮಪ್ಪ ಪಾವಟೆಯವರಿದ್ದರು, ಡಿ ಸಿ ಪಾವಟೆಯವರ ಕಾಕ ಅವರು. ಅವರೆಲ್ಲರೂ ಗಾಂಧೀಜಿಯವ್ರನ್ನ ಗೆಸ್ಟ್ ಮಾಡಿ, ಅತಿಥಿ ಮಾಡಿ, ಸರೋಜಿನಿ ನಾಯ್ಡು ಅವರು ಭಾರತದ ಕೋಗಿಲೆ, ಅವ್ರ ಕಡೆಯಿಂದ ಬಸವಣ್ಣನವರ ಒಂದು ಹಿಂದಿ ಅನುವಾದ ಮಾಡಿದ ವಚನ ಹಾಡಿಸಿದ್ರು. ಬೆಳಗಾವಿಯಲ್ಲಿ ಮೊಟ್ಟ ಮೊದಲು ಸರೋಜಿನಿ ನಾಯ್ಡು ಅವರು ಹಾಡಿದ್ದು ಬಸವಣ್ಣನವರ ವಚನ. ಯಹ ಕೌನ್ ಹೈ ಯಹ ಕೌನ್ ಹೈ ಯಹ ಕೌನ್ ಹೈ ಐಸಾ ಮತ್ ಬೋಲೋ ಭಾಯ್, ಯಹ ಹಮಾರಾ ಹೈ ಯಹ ಹಮಾರಾ ಹೈ ಯಹ ಹಮಾರಾ ಹೈ ಐಸೆ ಬೋಲೋ ಭಾಯ್. ಇವನಾರವ ಇವನಾರವ ಅನ್ನೋ ವಚನ ಹಿಂದಿಗೆ ಅನುವಾದ ಮಾಡಿಕೊಟ್ಟು ಸರೋಜಿನಿ ನಾಯ್ಡು ಅವರಿಂದ ಆ ಸಮಾರಂಭದಲ್ಲಿ ಹಾಡಿಸಿದ ಕೀರ್ತಿ ಹರ್ಡೇಕರ್ ಮಂಜಪ್ಪನವರಿಗೆ ಸಲ್ತದೆ. ಗಾಂಧೀಜಿಯವರು ಮಾತನಾಡ್ತಾ ಹೇಳಿದ್ದು ನಾಲ್ಕು ಸಾಲುಗಳು ಓದ್ತೀನಿ.
ಹಿಂದಿನ ಕಾಲದಲ್ಲಿ, ಅದನ್ನು ನಾನು ಕನ್ನಡಕ್ಕೆ ಅನುವಾದ ಮಾಡಿ ಪ್ರಕಟ ಮಾಡಿದ್ದೀವಿ ಇದ್ರಾಗ. ಹಿಂದಿನ ಕಾಲದಲ್ಲಿ ಎಂಟು ನೂರು ವರ್ಷಗಳ ಮುಂಚೆ ಬಸವೇಶ್ವರರು ಯಾವ ತತ್ವಗಳನ್ನು ಆಚರಿಸಿ ಉಪದೇಶ ಮಾಡಿದ್ದರೋ ಅಷ್ಟೆಲ್ಲ ತತ್ವಗಳನ್ನು ನನಗೆ ಆಚರಿಸಲು ಆಗುತ್ತಿಲ್ಲ. ಗಾಂಧೀಜಿಯವರು ಮಾತ್ರ. ಅದರಲ್ಲಿ ಕೆಲವು ತತ್ವಗಳನ್ನು ನಾನು ಆಚರಿಸುತ್ತಿದ್ದೇನೆ. ನಾನು ಸಾಧಕ, ಬಸವಣ್ಣನವರು ಸಿದ್ಧ ಪುರುಷರು. ಬಸವಣ್ಣನವರು ತಾವು ಹೇಳಿದ ತತ್ವಗಳನ್ನೆಲ್ಲ ಆಚರಣೆಯಲ್ಲಿ ತಂದಿದ್ದರು. ಅವುಗಳಲ್ಲಿ ಅಸ್ಪೃಶ್ಯತಾ ನಿವಾರಣೆ ಮತ್ತು ಕಾಯಕ ತತ್ವಗಳು ಇಂದಿಗೂ ಬಹು ಮುಖ್ಯವಾದವು. ಈ ಕಾಲದಲ್ಲಿ ಬಸವಣ್ಣನವರು ಇರುತ್ತಿದ್ದರೆ ಜಗತ್ತಿಗೆ ಪೂಜ್ಯ ವ್ಯಕ್ತಿಗಳಾಗಿ ಕಂಗೊಳಿಸುತ್ತಿದ್ದರು. ಆ ಧರ್ಮಾನುಯಾಯಿಗಳಾದ ನೀವು ಅವರು ಉಪದೇಶಿಸಿದ ತತ್ವಗಳನ್ನು ಆಚರಣೆಯಲ್ಲಿ ತಂದರೆ ಭಾರತ ಭೂಮಿಯನ್ನಷ್ಟೇ ಏಕೆ, ಜಗತ್ತನ್ನೇ ಉದ್ಧಾರ.